ಹಾ
ಈಸ ಕಡ್ಯಾಕ ಮಾಡ, ನಾನು ತಡ್ಕೊಳಣ ಆಗವಲ್ಲ.
ಹಾ
ಹೌದು.
ಪರಮಾತ್ಮ ಈ ಒಳಗಿನ ಈಸ ಕಡ್ಯಾಕ ಮಾಡ.
ಹಾ ಹಾ ಒಂಬತ್ತು ತಿಂಗಳು ಒಂಬತ್ತು ದಿನ ಹೊತ್ತನ್ನ
ಅವನ ತೇರಿ ಸಾಕ್ನ.
ಒಬ್ಬ ಕ್ಯಾರ ನಿಮ್ಮ ಅವ್ವ ದಿನದಾಗ ಬಿದ್ದಾಗ ಬ್ಯಾನೆ ತಿನ್ನುವಾಗ ನಿಮ್ಮ ಅವ್ವ ನಾವು ಯಾವ ಕ್ಯಾರ ನೆನ್ಸಾನ ಹಂಗ ಬರುದಿಲ್ಲ.
ನೆನ್ಸಾಕ್ ಬರುವಂಗಿಲ್ಲ. ಹಂಗಲ್ಲ, ಅದು ತಯಾರು ಮಾಡಿ ಪೆಟ್ಟಿಗೆ ಕೀಲಿ ಹಾಕಿ ಬಂದ ನಮ್ಮ ಅಪ್ಪಲ.
ಹಾ ಹಾ
ಕೀಲಿಕೈ ಇವನ್ ಕಡೆ ಐತಿ, ಕೀಲಿಕೈಯ ನಮ್ಮ ಅಪ್ಪನ ಕಡೆ ಹೋಗಿ ಇವ್ನು ಚಾವಿ ಕುಲ್ಲ ಮಾಡಿದಾಗ ಹೊರಗೆ ಬರೋದು ಅದ.
ಹೌದು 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 ಹೌದು.
ಮತ್ತೆ ಇವ್ರು ಅವ್ವಾರ ನಡೆಸಿರಿ ಇವ್ರ ಕಡೆ ಕೀಲಿಕೈ ಇಲ್ಲ, ಕುಲ್ಲ ಆಗಂಗಿಲ್ಲ.
ಇಲ್ಲ ಇಲ್ಲ.
ಆ ಒಳಗಿಟ್ಟು ಕ್ಯಾಸ್ ಕೀಲಿ ಹಾಕಿ ಬಂದಿರ್ತಾನೆ ಪೆಟ್ಟಿಗ್ಯಾಗ, ಆ ಚಾವಿ ನಮ್ಮ ಅಪ್ಪನ ಕಡೆ ಇರ್ತೈತಿ.
ಹಾ ಹಾ ಯಾರು ನಿಮ್ಮವ್ರ ನಂಬಿ ಯಾರು ಮುಕ್ತಿಗೆ ಹೊಂದಿಲ್ಲ.
ಒಂದಿಲ್ಲ.
ಕೈ ಹತ್ತಿ ಹೇಳ್ತಾನ.
ಒಂಬತ್ತು ತಿಂಗಳು ಒಂಬತ್ತು ದಿನ ಅಷ್ಟೇ ಯಾಕೆ ನೇಮ ಐತಿ ಅದಕ್ಕ?
ಹಾ ಹಾ ಹೌದು.
ಗರ್ಭ ಆಗಿದ್ಯಾ, ಇನ್ನೊಂದು ಒಂಬತ್ತು ತಿಂಗಳು ಒಂಬತ್ತು ದಿನ ಇಟ್ಕೋಬೇಕಾಗಿತ್ತು.
ಆ ಇಟ್ಕೋಬೇಕಾಯ್ತಲ್ಲ.
ಕರೆ ಒಂಬತ್ತು ತಿಂಗಳು ಒಳಗಡೆ ಹೊರಗೆ ಹಾಕ್ಬೇಕಾಗಿತ್ತು.
ನೀನು ಮಾಡ್ಕೊಳಕ್ ಕಷ್ಟ, ಅದನ್ನ ಮಾಡ್ಕೊಳಕ್ ಕಷ್ಟ.
ಹಾ ಹಾ ಹೌದೌದು,
ಒಳಗ್ ಕೈ ಹಾಕಿ ಏನಾರ ಕೆಲಸ ಮಾಡ್ಯಾನ?
ಆಗಂಗಿಲ್ಲ,
ಕೈ ಹಚ್ಚೋಲೆ ಕೈಯ, ಕಾಲ ಹಚ್ಚೋಲೆ ಕಾಲ, ಮೂಗ್ ಬಾ ಹಚ್ಚೇನ ಏನಾರ?
ಹಚ್ಚಾಕ್ ಬರೋಂಗಿಲ್ಲ. ಅವ ಹಚ್ಚವ ಒಳಗೆ ಅಡ್ಡಾಡಿ ಹೆಚ್ಚಿ ಬಂದಾನ ಎಲ್ಲಾನು.
ಅದ ಆಟ ಅವಂದೈತಿ, ಹಚ್ಚಿದವ ಆವದಾನ.
ಹಾ ಹಾ ಪದ ಕೇಳ್ತತ್ ನೋಡ,
ಕರಿ ಹಾಕೋತ್ ನಿನಗಿಲ್ಲ. ಸುಮ್ಮನ ನಿಮ್ಮ ಯಾರ ಮೇಲಾರ ಒದ ಹಾಕ, ನಾನು ನಿಮ್ಮಲ್ಲಿ ಹಾಕಬೇಡ.
ಹಾಕ್ಬೇಡ. ನಾ ತಿಟ್ಟು ಹಡ್ಸಿಕೊಂಡ್ರ ನಾವು ಪದ ಕೇಳ್ತತ್ ನೋಡಿ ಇಲ್ಲಿ.
ನಾವು ತಿಡ್ ನಾವು ತಿಡ್ರಾದಿ ಮತ್ತ. ಹೌದ. ಹಾ ಹಾ
ಎಲ್ಲ ನಾನ ಹಾಡ್ದ ನಾನ ಮಾಡಿನ ಅಂತ ಹೇಳ್ತಾಳ.
ಹೌದ.
ಈ ಸೃಷ್ಟಿನ ಹಾಡುವಂಗ ಯಾರು ಮಾಡ್ಯಾರ ನಿನ್ ಗರ್ಭ ಅಂತ ಪದ ಕೇಳ್ತತಿ.
ಹಾ ಹಾ ನಾವಂದಿಲ್ಲ, ಕವಿ ಕೇಳ್ಯಾನ.
ಕವಿ ಕೇಳ್ಯಾನ, ಅವ್ವ ಮಾಡ್ಯಾಳ ನಿನ್ ಗರ್ಭ, ನಮ್ಮ ಅಪ್ಪ ಮಾಡ್ಯಾನು.
ಹೌದ.
ಅವ್ವ ಮಾಡ್ಯಾಳ ಅಂದಿ ನಿನ್ ಮ್ಯಾಲ ಮ್ಯಾಲ ಕೆದ್ದು ದೊಡ್ಡಾಕೇನಿ.
ಹಾ ಹಾ ಹೌದು.
ಇಲ್ಲ ಮುಡ್ದಾರ ಅವ್ಗೇನ್ ಆಗಂಗಿಲ್ಲ, ಅಪ್ಪ ಮಾಡ್ಯಾನ ಅಂತ ಅಂದಿ ಮತ್ತು ಬಡ್ಡ್ಯಾಗ.
ಹಾ ಹಾ ಹೌದು.
ಹಾ ಹಾ ಎರಡ್ರೊಳಗೆ ಒಂದ ಒಂದ ಕುಲ್ಲ ಆಗ್ಬೇಕ.
ಹಂಗೈತೆ ಆಟ ಅದ. ಹೌದು.
ಅವ್ವ ಮಾಡ್ಯಾಳ ಅಂದ್ರೆ ಅಪ್ಪ ಮಾಡ್ಯಾಳ ಒಂದ ಕುಲ್ಲ ಆಗ್ಬೇಕು.
ಅಷ್ಟ.
ಹಾ
ಹೇ ಶಕ್ತಿ ಮ್ಯಾಲೆ ಭಕ್ತಿ ಇಟ್ಟು ಮುಕ್ತಿಗ್ಯಾರು ಹೊಂದೇ ಇಲ್ಲ. ಹಾ ಅಂದಿಗಿಂದಿಗೆ ಅದ್ರಾಗ ತಾನೇ ಇದ್ದವನೇ ಒಬ್ಬ.
ತಾನೇ ಇದ್ದವನೇ ಒಬ್ಬ,
ಹುಡುಗಿ ಅಂದಿಗೆ ಇಂದಿಗೆ ಅದ್ರಾಗ ತಾನೆ ಇದ್ದವನೇ ಒಬ್ಬ.
ಇದ್ದವನೇ ಒಬ್ಬ.
ಏ ಸ್ವರ್ಗ ಮೃತ್ಯ ಪಾತಾಳದಲ್ಲಿ ಸರ್ವ ಜೀವ ರಾಶಿಯಲ್ಲಿ ಸಾಸ್ಮಿಕ
ಸಂಧಿ ಇಲ್ಲದಂಗ ತುಂಬಿ ತುಳ್ಕಾವ.
ತುಂಬೆ ಮೊದಲಿಗೆ ಹೋಂಕಾರ ವಸ್ತು ನಮ್ಮ,
ಓಂ ನಮ ಶಿವಾಗೆ ಆಗ ಗಾಗೆ ಆಗ ಹೇಯ.
ಮೊದಲಿಗೆ ಹೋಂಕಾರ ವಸ್ತು ನಮ್ಮ.
ಓಂ ನಮ ಶಿವಾಗೆ ಆಗ ಗಾಗೆ ಆಗ ಹೇಯ.
ಹೇ ಮಂದಲಗೇರಿ ಪರ್ವತವನ್ನು ತ್ರಿಶೂಲ ಮ್ಯಾಲೆ ಎತ್ತಿ ಹಿಡಿದವ. ಹಾ ಹಿಮಾಲಯ ಪರ್ವತ ಕಡಗೋಲ ಮಾಡಿ.
ಮಾಡಿ ಹಿಡದವ,
ಹೌದು, ಹಿಮಾಲಯ ಪರ್ವತ ಕಡಗೋಲ ಮಾಡಿ ಹಿಡದ.
ಮಾಡಿ ಹಿಡದವ.
ಏ ಹೆಂಡರ ಮಕ್ಕಳ ಸಂಗಟ ಇದ್ರ ಸಂಸಾರಕ್ಕೆನ ಸಂಬಂಧವಿಲ್ಲ. ಪರಮಾತ್ಮ
ದಲ್ಲಿ ತಾನು ಸ್ವಂತ ದುಡ್ದವ
ಪಂಚಭೂತಗಳಿಗೆ ಸಾಕ್ಷಿ ಹಾನ
ನಮ್ಮ ಶಿವಾಗೆ ಆಗ ಗಾಗೆ ಆಗ ಗಿಯ.
ಪಂಚಭೂತಗಳಿಗೆ ಸಾಕ್ಷಿ ಹಾನ
ನಮ್ಮ ಶಿವಾಗೆ ಆಗ ಗಾಗೆ ಆಗ ಗಿಯ.
ಮಾಡಿ ಮಾಡ್ಲಾರ್ದಂಗ ಈ ರಾಮ ಚಾಡಿ ಕೋರ ಶಿವ ನಿಂತ ನೋಡವ.
ಅವಕ ಕೆಟ್ಟಾನು ಕೆಟ್ಟಾನು ಕೆಟ್ಟಾನು
ತಿರುಗಿ ಬಿದ್ರ ಈಕಿನ್ಯಾಕ
ಬಿಟ್ಟಾನು ಗಿಯ ಅಗಿಯ ಗಿಯ.
ತನಗ ಮೂಲ ತೋರಿ ಹಣ ಬೇಡಿದವರಿಗೆ ಬೇಡಿದ್ದ
ಕೊಟ್ಟಾನು ಕೊಟ್ಟಾನು ಕೊಟ್ಟಾನು
ಸಿಟ್ಟ ಬಂದ್ರ ಕ್ಷಣದಾಗ
ಸುಟ್ಟಾನು ಗಿಯ ಅಗಿಯ ಗಿಯ.
ಏ ನೀ ಯಾರ ನಾ ಯಾರ ನೀನ ತಿಳದ ನೋಡ. ಹಾ ಬಾಳ ಮಂದಿ ತೋರ್ಸಿ
ಹೋಗ್ಯಾರ ಇಂಥ ಜಂಬ.
ಹುಡುಗಿ ಬಾಳ ಮಂದಿ ತೋರ್ಸಿ ಹೋಗಿ
ಇಂಥ ಜಂಬ.
ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ ಬ್ರಾಹ್ಮಣ
ಪಡ್ಕೊಂಬಂದವ ಶಿವ ಸಂಬ.
ನಮ್ಮ ಸಂಬಳ ಮಧ್ಯ ಯಾಕದ
ನಿಮ್ಮ ಜಗದಂಬ ಹಾಗೆ ಆಗ ಹಾಗೆ ಆಗ ಯಾ. ಯಮನವ್ವ ಭಾಳ ಶಾನ್ಯಾಕೆ ಆಗ್ತಮ್ಮ.
ಹೌದು.
ಭಾಷೆನ ಕೇಳು ಶಾನ್ಯರದಲ್ಲ ಬರ್ತಾರ ತಮ್ಮ ಹಾಡಾಕ.
ಹ್ಮ್ ಹ್ಮ್ ಯಾರು ಬೇಡ ಅಂತಾರ, ಕರೆ
ಹಾ ಹಾ
ಹ್ಞೂ
ಶಾನ್ಯಾದ್ರೊಳಗೆ ಶಾನ್ಯ ಪರಕಾಗ ಆಗತೈತಿ.
ಹಂಗ
ಹೆಂಗ್ರಿ
ಅರ್ತಾರ ಕ್ವಶನ್ ಕೇಳಾಕತೈತಿ.
ಹಂಗ
ಹ್ಞೂ ಹಡ್ದದ್ದು ಪಡ್ದದ್ದು ಸುಳ್ಳದ ಪ್ರೋತ್ಸಾಹ ನೀಡಾಕಿರ್ತೈತಿ ಅಂಥದ್ದು ಬಡ್ಡಿಂತ್ರ ಕೇಳ ಕ್ವಶನ್.
ಹಾ ಹಾ ಹೌದು.
ಹೌದಲ್ಲ?
ಹಾ ಹಾ
ಅದ್ರಾಗ ನಂದೈತಿ ನಿಂದೇನಿಲ್ಲ ಅಂತ ಹೇಳಿದ್ವಿ ನಾವು.
ಹೌದು.
ಕುಲ್ಲಾಗೈತಿ ಅದ.
ಹಾ ಹಾ ಏ ಕೇಳಮದೀಪ
ಹೊಳ್ಳಿಕಿನಿ ಕೇಳ್ತೇನ.
ಕೇಳುದು ಬಿಡ್ರಿ, ಈಗ ಹೇಳುದು ಅರ್ಧೋಟ್ ಹೇಳ್ಯಾರ ಅವ್ರು.
ಹಾಂ ಹಾಂ ಹೇಳ್ರಿ. ಅದನ್ನ ಅರ್ಧೊಟ್ಟ ಹೇಳ್ಯಾರ ಅಂತ ಹೇಳಿನಿ.
ಅಂದ್ರ ನಾವೇನು ಕೇಳಿದ್ದೀವು,
ಏನು ಕೇಳ್ತೀವು?
ಬಡಗ್ಯಾನ ಕಾಸ ಮಾಡಲು ಬಡಗೆ ಆಶೀರ್ವಾದ ಮಾಡಿದ,
ಹಾಂ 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 ಹೌದು ಹೌದು ಹೋಗಬ್ರು.
ಅದನ್ನ ಅರ್ಧೋಟ್ ಮಾಡಿದ್ರ ಅವ್ರು.
ಹಾಂ ಹಾಂ ಅರ್ಧೊಟ್ಟು ಮಾಡಿರ.
ಬಾಳೆ ಗಿಡ ಹಾ
ಒಂದ ತಡಿತಮ್ಮ, ಒಂದ್ ಹೇಳ ಯಾವ್ದಾರ, ಒಂದ ಬಾಳಿ ಗಿಡ ಹಾಕತ್ತಂತ ಹೇಳ,
ಹಾಂ ಒಂದ್ ಹೇಳ. ಹೇಳ.
ಇಲ್ಲಿಕ ಇಲ್ಲಿಕ
ಒಂದ ಗುಬ್ಬಿ ಗುಡು ಹಾಕದಂತ ಹೇಳ.
ಹೇಳ.
ಗಂಡಲ್ಲ ಗಂಡ ಮಗನ ಹರ್ಕೊಂಬಂದ ಬಾಳಿ ಗಿಡನ. ಹೌದಾ?
ಹಾ ಹಾ ಹೇಳಿಲ್ಲ
ಹೌದು
ಹೇಳ್ತೀನಿ, ನೀ ಹೇಳಿದ ಮಾತಿದ
ಹೌದು
ಹೇಳಿಲ್ಲ.
ಬಾಳಿ ಗಿಡಕ್ಕ ಗಂಡಿಲ್ಲ ಅಂತ ನೀ ಹೇಳ್ತಿ, ಬಾಳಿ ಗಿಡಕ್ಕ ಗಂಡ ಅದಾನಂತ ನಾ ಹೇಳ್ತೇನೆ.
ಹೌದೌದ. ಹಾ ಹಾ ಅದಾನ ಬಾಳೆ ಹುಡ್ಕ ಗಂಡ ಅದಾನ, ನಿಮಗೂ ಗಂಡ
ಹೌದಲ್ಲ,
ಬಾಳಿ ಗಿಡಕ್ಕ ಗಂಡ ಅದಾನಂತ ನಾ ಹೇಳ್ತೇನೆ.
ಹೇಳ್ತೀವಲ್ಲ, ಸಿದ್ಧಾಂತ ಮಾಡ್ತೀವಿ.
ಹಾ,
ಹಾ ಹಾ
ಹೌದು.
ಗಂಡಿಲ್ಲದ ಮಗನ ಎಂತ ಮಗನ ನೀ ಹಡ್ಕೊಂಬಂದಿ, ಅವನ್ ತೊಟ್ಲ ಎಂತ ತಯಾರು ಮಾಡಿದ ಅಂತ ಕೇಳಿದ್ರ ನೀ ಯಾರ ನಮ್ಮನೆ ಹೇಳಿದಿ ಖರೆ, ಒಂದ್ ನನಗೆ ಹಿಡಿಸ್ಲಿಲ್ಲ, ಅದು ಗುಬ್ಬಿ ಕೂಡ ಅಂದಿಲ್ಲ, ಅದಕ್ಕೆ ಒಪ್ಪಿಗೆ.
ಹಾ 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 ಒಪ್ಪಿಗೆ ಒಪ್ಪಿಗೆ ಒಪ್ಕೊಳ್ಳು.
ನಾ ಹೇಳಿಬಿಟ್ಟಿನಾಗ ನಿಂತ ಗಿಡ ಕಡಿಯಂಗಿಲ್ಲ, ಬಿದ್ದ ಗಿಡ ಕೊರೆಯಂಗಿಲ್ಲ, ಹುಳಿ ಬಾಚಿ ಹಚ್ಚಂಗಿಲ್ಲ.
ಹಾ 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 ತೊಟ್ಲ
ಯಾಕ ಆ ಬಾಯಿ ಗಿಡಕ್ಕೆ ಕುಡ್ಗೋಲ್ ಹತ್ತದಿಲ್ಲನ?
ಕುಡ್ಗೋಲ್ ಹತ್ತತ್ಲ, ಅದು ಉಳಿ ಬಾಚಿ ಹತ್ತಿ, ಅದಕ್ಕೆ ಕುಡ್ಗೋಲ್ ಹತ್ತಿ ಉಳಿ ಬಾಚಿ ಹತ್ತಿ.
ಮತ್ ತೊಟ್ಲ ಹೆಂಗ ಹಾಕತ್ತದ? ಕುಡ್ಗೋಲ್ ಅಂದ್ರೆ ಏನ?
ಹಾ ಉಳಿನಲ್ಲ ಅದ ಉಳಿ ಬಾಚಿನ.
ಹಾ, ಹಂಗ ಬರುದಿಲ್ಲ ಅದ.
ಹಾ ಹಾ ಗಂಡ ಯಾವ
ಬಾಯಿ ಹಿಡ್ಕೊಂಡು ಒಬ್ಬ ಗಂಡದಾನ, ಯಾವ ಯಾವ ಅದಾನ ನಿನಗ್ ಬಂದ್ರ ಹೇಳ,
ಹಾ ಹಾ ಬರ್ಲಿಕ್ರ ಅಲೇಕುಮ್ ಸಲಾಮನ್.
ಸುಮ್ಮ ವಿಷಯ ಕೆಡ್ಸಾಕ ಹೋಗ್ಬೇಡ, ಸುಮ್ಮ ಇರ್ಲಿಕ್ಕ ಮುಚ್ಕೊಂಡ್ ಹಾಡ,
ಹಾ ಹಾ
ಹೌದು.
ಗೊಳ್ಳ ಏನೋ ಬಾಯ್ ತೋಡಿ ಹೇಳಿ ಏನೋ ಹೇಳಕ್ ಹೋಗ್ಬೇಡ.
ಅಂದ್ರ ನಾವೇನ್ ಕೇಳಿದೀವು,
ನೀ
ಹಾ ಹಾ
ನಾನೇ ನನ್ನ ಮನೆಗೆ ಬರಬೇಕಾದ್ರ ದವಸ ಧಾನ್ಯ ಹಾಕೊಂಡ್ ಬಂದಾಳು ಪರಮಾತ್ಮನ ಹೆಂಡತಿ
ಹಾ ಹಾ ಹೌದ. ಹಾ ಹಾ
ಪಾರ್ವತಿ.
ಪಾರ್ವತಿ ಬರೋ ಮುಂದ
ಹಾ
ಹೌದ್.
ಏನ್ ಹಾಕೊಂಡ್ ಬಂದಾಳ ಅಂತ ಕೇಳಿದೀವಿ ನಾವ.
ಹಾ ಹಾ ಅಲ್ಲೇ
ಏನ್ ಹೇಳಿದ್ರ
ನಮಗೇನ್ ಬದ್ನಿಕಾಯಿ ಗೊತ್ತೈತಿ
ಅಲ್ಲೇ ಮುಚ್ಚಾರ ಮುಚ್ಚಾರ ಅಲ್ಲೇ ಒಳಗಿಟ್ಟು ಮ್ಯಾಗ ಸಾರ್ಸ್ಯಾರ ಸೆಗಣ.
ಹಿಂಗ ಏನೋ ಭಾಳ ಕೇಳ್ತಾರ ಹೇಳ.
ಹಾ ಹಾ ಏನ್ ಟಾಟಾ ಅಂತೇಳಿ.
ಹಾ ಹಾ ಹೋಗೋದ್ನಾಗ ಟಾಟಾ
ಹೇಳಲ್ಲ ನೋಡೋನು.
ಹ್ಮ್ ಹ್ಮ್
ಟಾಟಾ ಈ ಕಂಪ್ನಿನ ಭಾಳ ಟಾಟಾ ಹೇಳೋ ಕಂಪ್ನಿನ.
ಆ ಹೆಣ್ಮಕ್ಳು ಅಟ್ರು ಅದ ಕೆಲಸ ಅವ್ರದ.
ಹಾ ಹಾ ಹೌದ ಹೌದೌದು.
ಟಾಟಾನ ಬಿಗು ಐತಿ ಅಂದ್ರೆ ಸರ್ದು ಸರ್ದ ಕೂಲಿ ಬರೋದು ಮುಂದಕ್ಕೆ. ಹಂಗ ಕೆಲಸ ಐತಿ ಇವ್ರದ.
ಹಾ ಹಾ ಹೆಂಗ
ಈಗ ಹೆಂಗ ನನಗೆ ಕಾಸ ಅಕ್ಕನ ಮಗಳಿಕ್ಕಿ ಯಮನವ ಕಾಸ ಅಕ್ಕನ ಮಗಳ.
ಇಲ್ಲಿ ಹೇಳ್ತೇನ ಮತ್ತೆ? ಹಾ ಹಾ ಹೌದು.
ನಮ್ಮ ಅಪ್ಪ ಅಂದ, ತಮ್ಮ ನೀನು ವಯಸ್ಸು ಬಂದಿ, ನಿಮ್ಮ ಅಕ್ಕನ ಮಗಳು ವಯಸ್ಸು ಬಂದೈತಿ, ಮದಿ ಮಾಡ್ಬಿಡ್ತೀನಪ್ಪ ನಾನು ಹೆಗ ತಲೆ ಮೇಲೆ ಹೆಗಲ ಮೇಲೆ ಬರ್ತೈತಿ
ಹಾ ಹಾ ಹೌದು. ಹಾ ಹಾ
ಹೌದು
ಸಾಕೇನಂತ ನಮ್ಮ ಅಪ್ಪ ಕೇಳಿದ.
ಆ ಹಿರಿಯರ್ ಕರ್ತೆ ಅದ.
ಹೌದು.
ಹಾ ನಾ ಏನ್ ಹೇಳಿನಿ, ಯಪ್ಪ ಆಯ್ಕೆ ಒಂದ ದಿನ ಊರಾಗ್ಯಾರಕ್ಕೆಲ್ಲ, ಭೂಮಿ ದಂಧೆ ಮಾಡಕ್ಕೆಲ್ಲ, ನನಗೆ ಕೂಳ್ ಮಾಡಿ ಕೊಡಕ್ಕೆಲ್ಲ, ಜಗತ್ ತುಂಬ ಹಾಡ್ಕೊತಗಾಕಿ ಡಪ್ ಹಿಡ್ಕೊಂಡ ಆಕಿದ್ದು ಬಾಳೆ ಮಾಡುದಿಲ್ಲ, ಮತ್ತೆ ಯಾವ್ದಾರು ತೆಗೆದ್ ಕನ್ಯಾ ಮದ್ವೆ ಮಾಡು ನಾ ಮಾಡ್ಕೋತ ಹಾ ಯಪ್ಪ ಮನ್ಯಾಗಿಂದು ಕಳ್ಳ ಹೊರ್ತತಿ, ಮಗಳ ಹೆಣ್ಮಗಳು ಒಬ್ಬಾಕಿದಾಳ.
ಹಾ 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 ಹೌದ ಹೌದ. ಹಾ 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 ನೀ ಅಂದಿ ಅಷ್ಟಕ್ಕೆ ನಿಮ್ಮ ಅಪ್ಪ ಏನ್ ಮಾಡಿದ? ಹಾ ಹಾ ಊರ ನಾಲ್ಕು ಮಂದಿ ಹಿರಿಯರು ಕುಡಿಸಿದ ಇಲ್ಲಿ.
ಅನ್ನವನ್ ಏನ್ ಮಾಡಿದ, ಈ
ಹಾ ಹಾ
ಹಾ ಹಾ
ಪಾಮಲ್ದಿಂದ ಕಮಿಟಿಯವ್ರನ್ನ ಕೂಡ್ಸಿದ.
ಹಾ ಹಾ
ಏ ತಮ್ಮ ನಮ್ಮ ಮನ್ಯಾಗ ಹಿಂಗ್ ಹುಡುಗ ಮಾಡಾಕತ್ತೈತಿ ಬರ್ರಿ ಕಮಿಟಿಯವ್ರ ಅಂತ ಕರ್ಕೊಂಬಂದ.
ಒಣತ ಒಣತನ ಮಾಡಕತ್ತಾನು.
ಕಮಿಟಿಯವ್ರ ಅಷ್ಟ್ರು ಕೂಡ ನನ್ನ ಕರೆದ್ರ, ಯಾಕೋ ಹಿಂಗ್ಯಾಕ್ ಮಾಡಾಕತ್ತಿ ಅಂತ ಹೇಳಿ.
ಹಾ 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 ಹಾ
ನೋಡ್ರಿ ಯಾಕೆ ಅಡ್ಗೆ ಮಾಡಾಕಲ್ಲ, ಇದ್ದು ಬಾಳೆ ಮಾಡಾಕಲ್ಲ, ನಾನಾರ ರೈತ ಹೋಗ್ ಮನುಷ್ಯ, ಹೊತ್ತು ಮುಂದ್ ಮಟ್ಟ ಹೊಲಕ್ಕೆ ಹೋಗಾವ, ನನಗೆ ಊಟ ಬೇಕ, ಮತ್ ಮಾಡಿ ಹಾಕ್ತಾರ ಅಕ್ಕಿಗೆ ನಾ ಮಾಡಿ ಹಾಕುದಾರ, ನಾ ಯಾಕಾಗಲಿ ಮಾಡಿ ಹಾಕಿನ ಬೇಡ ಬ್ಯಾರೆ ಕನ್ಯೆ ಅಂತ ನಮ್ಮ ಅಪ್ಪಗೆ ಹೇಳಿ ನಾನು.
ಹೌದ. ಹಾ ಹಾ ಹೌದ. ಹಾ ಹಾ ಹೌದು ಹೌದು ಹೌದು.
ಅಂದ್ಕೂಲಿ ಅವ್ರೇನಂದ್ರ, ಯಪ್ಪ ಕಳ್ಳಂದ್ ಹೊರ್ತತಿ ಅಂತ ನಿಮ್ಮ ಅಪ್ಪ ಹೇಳಾಕತ್ತಾನು, ಇರೋದಾಕ ತಮ್ಮ ಮಾಡ್ಕೊ ಅಂತ ನಾವು.
ಹಾ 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 ಮಾಡ್ಕೊಂಡೆ.
ಇರ್ಲಿ ಮತ್ತೆ ಹಿರಿಯಾರ ಕಮಿಟಿಯವ್ರ ಮಾತು ಮೀಳಾಕ್ ಬರ್ಲಂಗ, ಇರ್ಲಪ್ಪ ನೀವು ಹೇಳ್ತಂದ ಮೇಲೆ ಮಾಡ್ಕೋತನಂತ ಮಾಡ್ಕೊಂಡೆ.
ಹೌದ. ಹಾ ಹಾ
ಹೌದು
ಹೌದಲ್ಲ, ಈಕಿಗೆ ಅಡ್ಗೆ ಮಾಡಾಕ್ ಬರೋಂಗಿಲ್ಲ ತಮ್ಮ, ಚಾ ಕಾಸಾಕ್ ಬರೋಂಗಿಲ್ಲ, ತಂದು ಊಟ ಕೊಡಾಕ್ ಬರೋಂಗಿಲ್ಲ, ಒಂದು ಒಗ್ಯಾನ ಒಗ್ಯಾಕ್ ಬರೋಂಗಿಲ್ಲ, ಬರೀ ಕೋಲ್ ಹಿಡ್ಕೊಂಡ್ ತಿರ್ಗ್ಯಾಡ್ದಾಕ ಈಕಿ.
ಹೌದು. ಹಾ ಹಾ ಹೌದು. ಹಾ ಹಾ
ಇರ್ಲಂತ ಒಂದ್ ಎರಡು ಮೂರು ವರ್ಷ ಕಲ್ಸ್ಕೊಂಡ್ ಹಿಡಿದ್ನ್ಯಾ.
ಹಾ ಹಾ
ನಾನಾ ಊಟ ಮಾಡಿ ಹಾಕಿನಿ, ನಾನಾ ಚಾ ಕಾಸಿ ಕೊಟ್ನಿ, ನಾನಾ ಅರ್ಬಿ ಹೋಗದ್ನಿ, ನಾನಾ ಎಲ್ಲ ಮಾಡೀನಿ.
ನೀನ? ಹಾ ಹಾ ಹೌದು.
ಹೌದಲ್ಲ, ಒಂದ್ ವರ್ಷ ಸಿಟ್ಟು ಭಾಳ ಬಂದ್ಬಿಡ್ತಿ.
ಹಾ ಹಾ
ಹಾ ಗಳ್ಯಕ್ ಹೋಗೋದಿತ್ತು ಮನ್ಯಾಗ ಏನಿದ್ದಿದ್ದಿಲ್ಲ, ಏನಿದ್ದಿದ್ದು ಒಟ್ಟ ಚಾಸ್ ಐತಿಲ್ಲ, ಏನೋ ನೀನ್ ಅವ್ನ ಹಟ್ಟಿ ಏನ್ ಮಾಡ್ಲಿಲ್ಲ ಅಂತ ಬೈಯಾಕ್ ಹೋಗ್ಲಿ.
ಹೌದ. ಹಾ ಹಾ ಹಾ
ಕಾಸ ನಮ್ಮ ಅಕ್ಕನ ಮಗಳ ಅಕ್ಕಗೆ ಪೆಟ್ಟತತಿ.
ಹಗ್ಗು ಹಾಕು ಪೆಟ್ಟ ಹತ್ತತಿ. ಹೌದ.
ಹೌದಲ್ಲ?
ಹಾ ಹಾ
ಏ ಏನ್ ಮಾಡ್ತೀನಿ ರಂಡೆತ್ತಿ ಜಾಡ್ಸಿ ಒದ್ಯಾಕ ಹೋಗ್ಲಿ, ದೇವ್ರ ಹೆಸರಿಟ್ಟತಿ.
ಹಾ ಹಾ ಇದು ಅಲ್ಲ.
ಇದನ್ನು ಮಾಡಾಕ್ ಬರಂಗಿಲ್ಲ.
ಹೌದ.
ಏನ್ ಒಣಿನ ನಾ ಹೇದ ಕೇಳುವಲ್ಲಿ ನನಗೆ ಹೇಂತಾಗಿ ಏನು ಉಪಯೋಗ ಅಂತೇಳಿ ದ್ವಾರದ ಒಂದು ಬಡಗಿ ತಗೊಂಡ್ ಬಡಿಯಾಕ ಹೋಗ್ಲಿ, ಮೂರ್ನಾಲ್ಕು ಬಸರಾಗೈತಿ.
ಹಾ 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 ಮತ್ತೇನು ಮಾಡೋದಕ್ಕೆ ನೀನು?
ಬಡದಿಯ ಖುಷಿ ಪಟ್ಟತತಿ, ಒದ್ದೆಯ ದೇವ್ರ ಹೆಸರಿಟ್ಟತಿ.
ಹಾ ಹಾ ಹೌದ.
ಹೌದಿಲ್ಲ?
ಹಾ ಹಾ
ನೀವು ನಾವು ನಿನ್ನವನಂತ ಬೇದಿಯ ನಮ್ಮ ಅಕ್ಕಗೆ ಪಟ್ಟತತಿ.
ಹೌದ.
ಹೆಂಗ ಮಾಡಿಕೆ ಕೊಡು ಬಾಳೆ ಮಾಡ್ಬೇಕಂತೇಳಿ ಈ ಕಮಿಟಿ ಅವ್ರನ್ನ ಕೇಳಾಕತ್ತನ್ನ.
ಹಾ ಹಾ ಹೌದೇನಾ?
ಹ್ಮ್ ಹ್ಮ್ ಚಂದ ಜನ ಕೂಡ ಸುದ್ದಿ ಮಾಡಿ ಬಾಳೆ ಮೆಟ್ಟಿಗೆ ಕಳ್ಸಿರಪ್ಪ, ನೀವು ಪುಣ್ಯ ಹತ್ತತಿ.
ಹಾ ಹಾ ಹೌದು ಹೌದು.
ಹಾ, ಒಟ್ಟಾಗಿ ನನಗೆ ಅಡಿಗೆ ಮಾಡಿ ಹಾಕ್ಬೇಕ.